ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯಸಾಗರ ಮಹಾರಾಜರು. ನಾವು ಹಿಂದಿನ ಸಂಚಿಕೆಯಲ್ಲಿ ಸೂರ್ಯ, ಪ್ರಕೃತಿ ಮತ್ತು ಭೋಜನ ಇದರ ಸಂಬಂಧವೇನು ಎಂದು ತಿಳಿದಿದ್ದೇವೆ. ಈಗ ಮುಂದುವರೆದ ಭಾಗ ಸೂರ್ಯ ಮತ್ತು ವಿದ್ಯುತ್ ಪ್ರಕಾಶದಲ್ಲಿರುವ ಅಂತರವೇನು ಎಂದು ಇವತ್ತು ತಿಳಿಯೋಣ. ಹಲವು ಜನರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇರಬಹುದು. ವಿದ್ಯುತ್ ಬೆಳಕಿನಲ್ಲಿ ಆಹಾರವನ್ನು ತಯಾರಿಸುವುದು ಮತ್ತು ಊಟ ಮಾಡಿದರೆ ಏನು ವ್ಯತ್ಯಾಸವಾಗುತ್ತದೆ? ಇದಕ್ಕೆ ಉತ್ತರ ಏನೆಂದರೆ, ಎಷ್ಟೇ ಹೆಚ್ಚು ವಿದ್ಯುತ್ ಪ್ರಕಾಶವನ್ನೇ ಮಾಡಿಕೊಂಡರೂ ಅದರಲ್ಲಿ ಖಾದ್ಯ ಪದಾರ್ಥಗಳು ಸ್ಪಷ್ಟವಾಗಿ ಕಾಣುವುದಿಲ್ಲ ಮತ್ತು ಈ ಪ್ರಕೃತಿಯ ಬೆಳಕಿನಲ್ಲಿ ಆಹಾರದ ಬಣ್ಣದ ಸಮೂರ್ಛನ ಜೀವಿಗಳು ಹುಟ್ಟುತ್ತವೆ. ಆ ಪ್ರಕಾಶಕ್ಕೆ ಈ ಜೀವಿಗಳ ಉತ್ಪತ್ತಿಯನ್ನು ತಡೆಯುವ ಶಕ್ತಿಯಿಲ್ಲ. ಆದರೆ ಸೂರ್ಯನ ಪ್ರಕಾಶದಲ್ಲಿ ಈ ಜೀವಿಗಳ ಉತ್ಪತ್ತಿಯನ್ನು ತಡೆಯುವ ಶಕ್ತಿ ಇದೆ. ಹಾಗಾಗಿ ವಿದ್ಯುತ್ ಪ್ರಕಾಶದಿಂದ ಸೂರ್ಯನ ಪ್ರಕಾಶ ಹೆಚ್ಚು ಉಪಯೋಗಕಾರಿ ಆಗಿದೆ ಮತ್ತು ಜೀವಿಗಳ ಉತ್ಪತ್ತಿಯನ್ನು ತಡೆಯುವ ಶಕ್ತಿ ಇದರಲ್ಲಿ ಇದೆ.
ರಾತ್ರಿಯಲ್ಲಿ ದೀಪ ಅಥವಾ ವಿದ್ಯುತ್ ದೀಪಗಳ ಪ್ರಕಾಶವಾದ ಕೂಡಲೇ ನಾಲ್ಕು ದಿಕ್ಕುಗಳಲ್ಲಿ ಕ್ರಿಮಿ ಕೀಟಗಳು ಸುತ್ತಾಡಲು ತೊಡಗುತ್ತವೆ. ಓಡುತ್ತಿರುವ ಗಾಡಿಯಲ್ಲಿ ಕುಳಿತಿರುವಾಗ ಅವರ ಮೈ ಮೇಲೆ, ಅಂದರೆ ಸೂರ್ಯಾಸ್ತವಾದ ಕೂಡಲೇ ಅನೇಕ ರೀತಿಯ ಕ್ರಿಮಿ ಕೀಟಗಳು ಬಂದು ಕುಳಿತುಕೊಳ್ಳುತ್ತವೆ ಮತ್ತು ಗಾಡಿಯ ಮುಂದೆ ಬರುತ್ತವೆ. ಆದರೆ ಸೂರ್ಯನ ಪ್ರಕಾಶದಲ್ಲಿ ಕ್ರಿಮಿ ಕೀಟಗಳು ಬರುವುದಿಲ್ಲ. ಅಂದರೆ ರಾತ್ರಿಯ ಕೃತಕ ಬೆಳಕಿಗೆ ಎಷ್ಟು ಜೀವಿಗಳು ಬರುತ್ತವೆ, ಅಷ್ಟು ದಿನದಲ್ಲಿ ಸೂರ್ಯನ ಬೆಳಕಿಗೆ ಬರುವುದಿಲ್ಲ. ದೊಡ್ಡ ದೊಡ್ಡ ಜೀವಜಂತುಗಳು ನಮ್ಮ ಕಣ್ಣಿಗೆ ಕಾಣುತ್ತವೆ. ಆದರೆ ಸೂಕ್ಷ್ಮ ಜೀವಾಣುಗಳು ಕಣ್ಣಿಗೆ ಕಾಣಿಸುವುದಿಲ್ಲ. ರಾತ್ರಿಯ ಸಮಯದಲ್ಲಿ ಕೃತ್ರಿಮ ಬೆಳಕಿನಲ್ಲಿ ನಾವು ಎಷ್ಟೇ ಜೋಪಾನವಾಗಿದ್ದರೂ ಕ್ರಿಮಿಕೀಟಗಳು ಆಹಾರ ಪದಾರ್ಥಗಳಲ್ಲಿ ಬೀಳಲಿ ಬೀಳದಿರಲಿ, ಬಿದ್ದ ಮೇಲೆ ಕಾಣಿಸಿದರೂ ಸೂಕ್ಷ್ಮಜೀವಿಗಳ ಉತ್ಪತ್ತಿ ಹಾಗೂ ಅವುಗಳ ಹಿಂಸೆಯನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಆದ್ದರಿಂದ ಜೈನ ಆಚಾರ್ಯರು ಅಹಿಂಸಾ ಧರ್ಮದ ರಕ್ಷಣೆಗಾಗಿ ರಾತ್ರಿ ಭೋಜನ ತ್ಯಾಗ ಮಾಡಲು ಹೇಳಿದ್ದಾರೆ. ಸೂರ್ಯ ಪ್ರಕಾಶ ಮತ್ತು ವಿದ್ಯುತ್ ಮೊದಲಾದ ಪ್ರಕಾಶಗಳಲ್ಲಿ ವಿಶೇಷವಾದ ಅಂತರವಿದೆ. ಸೂರ್ಯನ ಪ್ರಕಾಶದಲ್ಲಿ 1 ಲಕ್ಷ ಲ್ಯಾಕ್ಸಿಗೆ ಸಮಾನವಿರುತ್ತದೆ ಮತ್ತು ಮೋಡ ಇರುವ ಸಂದರ್ಭದಲ್ಲಿ 10,000 ಲ್ಯಾಕ್ಸ್ ಇರುತ್ತದೆ. ಆದರೆ ಮನೆಯಲ್ಲಿ ರಾತ್ರಿಯ ವೇಳೆಯಲ್ಲಿ ಕೃತ್ರಿಮ ಪ್ರಕಾಶದಲ್ಲಿ ಸಾಮಾನ್ಯವಾಗಿ 200ರಿಂದ 300 ಲ್ಯಾಕ್ಸ್ವರೆಗೆ ಮಾತ್ರ ಇರುತ್ತದೆ. ರಾತ್ರಿಯ ಅಂಧಕಾರದಲ್ಲಿ ಪೀನಿಯಲ್ ಗ್ರಂಥಿಯು ಸೂರ್ಯಾಸ್ತವಾದ ಮೇಲೆ ಕತ್ತಲೆಯಲ್ಲಿ ಮೆಲಾಟೋನಿನ್ ಎಂಬ ದ್ರವ್ಯ ಹೊರಟು ರಕ್ತ ಪ್ರವಾಹದಲ್ಲಿ ಸೇರುತ್ತದೆ. ಇದರಿಂದ ಶರೀರವು ನಿದ್ದೆಗೆ ಸಿದ್ಧವಾಗುತ್ತದೆ. ರಕ್ತದ ಒತ್ತಡ ಹಾಗೂ ಶರೀರದ ಉಷ್ಣತೆ ಕಡಿಮೆಯಾಗುತ್ತದೆ.
ಪಿತ್ತ ಶಮನವಾಗುತ್ತದೆ ಹಾಗೂ ವಾಯುವಿನಲ್ಲಿ ವೃದ್ಧಿಯಾಗುತ್ತದೆ. ಈ ರಾಸಾಯನಿಕ ಪರಿವರ್ತನೆಯ ಕಾರಣದಿಂದ ರಾತ್ರಿಯಲ್ಲಿ ಅಚೇತ ಹಾಗೂ ದಿನದಲ್ಲಿ ಸಚೇತನಾಗಿರುತ್ತಾನೆ. ಏಕೆಂದರೆ ಹಗಲಾದಂತೆ ಮೆಲೋಟಿನ್ ದ್ರವ್ಯದ ಸ್ರವಿಕೆ ನಿಂತು ಹೋಗುತ್ತದೆ. ಯಾರಾದರೂ ಈ ಕೃತ್ರಿಮ ಪ್ರಕಾಶದಿಂದ ಈ ದ್ರವ್ಯಕ್ಕೆ ಮೋಸಗೊಳಿಸಲು ಇಚ್ಛಿಸಿದರೆ ಅದು ಅಸಂಭವವಿದೆ. ಏಕೆಂದರೆ ಇದನ್ನು ಪ್ರಭಾವಿತಗೊಳಿಸಲು ಕಡಿಮೆ ಎಂದರೂ 10,000 ಲ್ಯಾಕ್ಸಿನ ಅವಶ್ಯಕತೆ ಇದೆ. ಆದರೆ ಕೃತ್ರಿಮ ಪ್ರಕಾಶದಲ್ಲಿ 200ರಿಂದ 500 ಲ್ಯಾಕ್ಸ್ವರೆಗೆ ದೊರೆಯುತ್ತದೆ. ಈ ವಿಷಯದ ಬಗ್ಗೆ ವಿಶೇಷ ವರ್ಣನೆಯನ್ನು ಗ್ರಂಥಿಗಳ ಶೀರ್ಷಿಕೆಯಲ್ಲಿ ಮಾಡಲಾಗುವುದು. ಒಂದು ವೇಳೆ ರಾತ್ರಿ ಭೋಜನ ಮಾಡಿ ಮತ್ತು ಮಲಗದೆ ಹೋದಲ್ಲಿ ಮುಂದೆ ಅದರ ಪರಿಣಾಮ ವಿಪರೀತವಾಗುತ್ತದೆ. ಇದರಿಂದ ಅಜೀರ್ಣತೆ ಹಾಗೂ ರೋಗ ಪ್ರತಿರೋಧಕ ಕ್ಷಮತೆಯಲ್ಲಿ ಕೊರತೆ, ಹಗಲಿನಲ್ಲಿ ಆಲಸ್ಯ, ಕಣ್ಣಿನಲ್ಲಿ ಉರಿ, ಕ್ಯಾನ್ಸರ್, ಹೃದಯ ರೋಗ, ಮಾನಸಿಕ ಅಸಂತುಲನೆ ಮತ್ತು ಅಕಾಲ ವೃದ್ಧ ಅವಸ್ಥೆಯಂತಹ ರೋಗಗಳು ಬರುತ್ತವೆ. ಹಿಂದಿನ ಜನರು ದಿನದಲ್ಲಿ ದುಡಿಯುತ್ತಿದ್ದರು ಮತ್ತು ರಾತ್ರಿಯಲ್ಲಿ ವಿಶ್ರಾಂತಿಯನ್ನು ಪಡೆಯುತ್ತಿದ್ದರು. ಆದ್ದರಿಂದ ಮನುಷ್ಯ ಮತ್ತು ಪ್ರಕೃತಿಯ ನಡುವೆ ಒಳ್ಳೆಯ ಸಂಬಂಧವಿತ್ತು. ಆದರೆ ಆಧುನಿಕ ಯುಗದಲ್ಲಿ ಪ್ರಕೃತಿಯ ಜೊತೆಗಿನ ಸಂಬಂಧ ಹಾಳಾಗಿದೆ. ಪರಿಣಾಮ ಸ್ವರೂಪ ಜೀವನ ರೋಗಮಯ, ಸಂಘರ್ಷಪೂರ್ವ ಹಾಗೂ ಭಾರರೂಪವಾಗುತ್ತಿದೆ. ಇವುಗಳಿಂದ ಮುಕ್ತನಾಗಲು ನೇರ ದಾರಿಯೇನೆಂದರೆ ರಾತ್ರಿ ಭೋಜನ, ಡಬ್ಬಿಯಲ್ಲಿ ಮುಚ್ಚಿಟ್ಟ ಆಹಾರ, ಗುಟುಕ, ಎಲೆ ಅಡಿಕೆ, ಚಾಕ್ಲೇಟ್, ಶರಾಬು, ತಂಬಾಕು, ಸಿಗರೇಟ್ ಮೊದಲಾದವುಗಳನ್ನು ತ್ಯಾಗ ಮಾಡಿ ಸಂಯಮ, ತ್ಯಾಗ ಮತ್ತು ಪ್ರಕೃತಿಯೊಡನೆ ನಿಯಮಾನುಸಾರವಾಗಿ ಆಧ್ಯಾತ್ಮಿಕ ಜೀವನವನ್ನು ನಡೆಸುವುದರಿಂದ ಮನುಷ್ಯನು ಉತ್ತಮವಾಗಿ ಬದುಕಬಹುದು. ಆಹಾರವು ಇಂಧನದ ಕಾರ್ಯ ಮಾಡುತ್ತದೆ. ಅದು ನಾಲ್ಕು ಪ್ರಕಾರವಾಗಿದೆ: ಖಾದ್ಯ, ಲೇಹ್ಯ, ಸ್ವಾದ್ಯ ಮತ್ತು ಪೇಯ. ಇವು ಶಾರೀರಿಕ ಕ್ರಿಯೆಗಳನ್ನು ಸರಿಯಾಗಿ ನಡೆಸಲು ಸಹಾಯ ಮಾಡುತ್ತವೆ, ಶರೀರದ ರಕ್ಷಣೆ ಮಾಡುತ್ತವೆ. ಶರೀರವು ಜ್ಞಾನ, ಧ್ಯಾನ, ತಪ ಮೊದಲಾದ ಧರ್ಮ ಮತ್ತು ಮೋಕ್ಷದ ಸಾಧನವಾಗಿದೆ. ಆದ್ದರಿಂದ ಆಹಾರವು ಅತ್ಯವಶ್ಯಕವಾಗಿದೆ. ಹೇಗೆ ವಾಹನಗಳಿಗೆ ಪೆಟ್ರೋಲು ಎಂಬ ಇಂಧನವನ್ನು ಹಾಕಲಾಗುತ್ತದೆ, ಆಗ ಅದರ ಶುದ್ಧಿ ಪ್ರಮಾಣ ಮೊದಲಾದ ವಿಷಯಗಳ ಬಗ್ಗೆ ಗಮನವಿಡಲಾಗುತ್ತದೆ ಮತ್ತು ಯಂತ್ರದ ಸ್ವಚ್ಛತೆ, ಕ್ಷಮತೆ ಹಾಗೂ ವಾಹನ ಬಿಸಿಯಾಗದಂತೆ ನಿಗವನ್ನು ಇಡಲಾಗುತ್ತದೆ. ಅದೇ ರೀತಿ ಶರೀರವನ್ನು ಭೋಜನ ಎಂಬ ಇಂಧನವನ್ನು ಸಂಯಮದಿಂದ, ಸಮಯಕ್ಕೆ ಧ್ಯಾನದಿಂದ ನೀಡಬೇಕಾಗುತ್ತದೆ. ಮನುಷ್ಯನ ವಿನಾಶ ಬೇರೆಯವರಿಂದ ಆಗುವುದಕ್ಕಿಂತ ಹೆಚ್ಚು ಅವನ ಸ್ವಯಂಕೃತ ಆಚಾರ, ವಿಚಾರ ಮತ್ತು ಆಹಾರದಿಂದ ಆಗುತ್ತಿದೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಶರೀರದ ಮೇಲೆ ರಾತ್ರಿ ಭೋಜನದ ಪ್ರಭಾವ ಏನು ಎಂದು ತಿಳಿದುಕೊಳ್ಳೋಣ. ಎಲ್ಲರಿಗೂ ಜಯ ಜಿನೇಂದ್ರ.